ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕತೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಸೂತಪುತ್ರ ಕರ್ಣ ಕಥೆಯ 44ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ 45ನೇ ಅಧ್ಯಾಯವನ್ನು ಶುರು ಮಾಡೋಣ. ಜನರೆಲ್ಲ ನುಗ್ಗಿ ಹೆಣಕ್ಕೆ ಪೂಜೆ ಮಾಡ್ತಾ ಇದ್ರೆ ಗೌಡರ ಬಳಿ ಬಂದ ಕರ್ಣ, ನಿನ್ನ ಆಟಗಳು ಜಾಸ್ತಿ ದಿವಸ ನಡೆಯಲ್ಲ, ವಿಷದ ಮುಳ್ಳು ಸೊಂಟದಲ್ಲಿ ಜಾಸ್ತಿ ದಿನ ನಿಲ್ಲಲ್ಲ. ಏನು ಹಾಡಿ ಜನ ಗುಡ್ಡ ದಾಟ ಆಚೆ ಹೋದರೆ ಗೇಮೆ ಮಾಡಿದ್ರೆ ರಕ್ತ ಕಾರಿ ಸಾಯ್ತಾರಾ, ನೋಡೇ ಬಿಡೋಣ ಎಂದ. ಕಟಕಟನೆ ಹಲ್ಲು ಕಡಿಯುತ್ತ ಗೌಡ್ರು, ಬೆಂಕಿ ಜೊತೆ ಸರ್ಸ ಆಡಕ್ಕೆ ಬರಬೇಡ, ಹೇಳಕ್ಕೆ ಹೆಸ್ರಿಲ್ದಂಗೆ ಮಾಡಿಬಿಡ್ತೀನಿ ಎಂದರು. ನೀನು ನನ್ನ ಏಳಕ್ಕೆ ಹೆಸ್ರಿಲ್ದಂಗೆ ಮಾಡೋದು ತಾಕತ್ತಿದ್ರೆ ಮಾಡ್ಕೋ ಹೋಗು ಎಂದು ಕರ್ಣ ಅಲ್ಲಿಂದ ಸರಿದು ಹೋದ. ವಿಷದ ಮುಳ್ಳಿನ ವಿಷಯ ಗೌಡರಿಗೆ ಮಗ್ಗುಲ ಮುಳ್ಳಾಗಿ ಚುಚ್ಚಲಾರಂಭಿಸಿತ್ತು. ಮನೆಗೆ ಬಂದರೆ ನಡುಮನೆಯಲ್ಲಿ ಮಗ ಸೊಸೆ ಕುಳಿತಿದ್ರು. ಮಾತಾಯಿ ಅದೇನು ಅಂದ್ಕೊಂಡು ನನ್ನ ಮನೆಗೆ ಬಂದ್ಲು, ಮೊದಲನೇ ದಿನಾನೇ ಇಷ್ಟೆಲ್ಲ ಅವಾಂತರ, ಹೆಣ್ಣಿನ ಕಾಳ್ಗುಣ ಅಂತಾರೆ, ಇದೆಂಥ ದರಿದ್ರ ಕಾಲ್ಗುಣನೋ ಎಂದು ಬೈದುಕೊಂಡು ಒಳಗೆ ಬಂದರು. ಗೌಡರು ಬಂದಿದ್ದು ನೋಡಿ ಲಲಿತೆ ಸೆರಗೊದ್ದು ಎದ್ದು ನಿಂತಳು. ಅಪ್ಪ ಏನೋ ಚಿಂತೆಯಲ್ಲಿರೋ ಹಾಗಿದಾರಲ್ಲ, ಕೇಳೋಣ ಎಂದುಕೊಂಡ ಶ್ರೀನಿವಾಸ ಹಿಂದೆಯೇ ಹೋಗಿ ಕೇಳಿದ್ದ. ನೀನು ಇಲ್ಲಿ ಮಠ ಮಾಡಿರೋದೇ ಸಾಕು, 2 ದಿನ ಇದ್ದು ಪೇಟೆಗೋಗಿ ಓದ್ ಮುಂದುವರ್ಸು ಎಂದರು ಗೌಡರು. ಲಲಿತೆ ಎಂದ ಶ್ರೀನಿವಾಸ. ನಿನ್ನ ಹೆಂಡ್ರು ಇಲ್ಲೇ ಬಿದ್ದಿರ್ತಾಳೆ ಹೋಗು, ಮಹಾರಾಣಿ ಹಂಗೆ ಪ್ಯಾಟೆಯಲ್ಲಿ ಇಟ್ಟು ಉಯ್ಯಾಲೆ ಮೇಲೆ ಕೂರಿಸಿ ತೂಗಕ್ಕಲ್ಲ ಮದುವೆ ಮಾಡ್ಕೊಂಡಿರೋದು ಎಂದರು ಗೌಡರು. ಶ್ರೀನಿವಾಸನಿಗೆ ಲಲಿತೆಯನ್ನು ಬಿಟ್ಟು ಹೋಗೋದಕ್ಕೆ ಮನಸ್ಸಿರಲಿಲ್ಲ. ಅಪ್ಪನಿಗೆ ಎದುರಾಡಲು ಧೈರ್ಯವಿಲ್ಲ. ಸುಮ್ಮನೆ ನಿಂತವನನ್ನು ಕಂಡು, ಹೇಳಿದರ್ಥ ಆಗ್ಲಿಲ್ವಾ, ಅಲ್ಲಿ ಮಾಡಬೇಕಾಗಿರೋ ಕೆಲಸ ಶಾನೆ ಇದ್ದಾವೆ ಎಂದು ಮಾಡಬೇಕಿದ್ದ ಕೆಲಸಗಳನ್ನು ಹೇಳಿದರು. ಅಸಲಿಯಾಗಿ ಮಗನ ಗುಣ ಗೊತ್ತಿದ್ದ ಗೌಡರಿಗೆ ಪರಿಸ್ಥಿತಿ ಸರಿ ಇಲ್ಲದ ಈ ಸಮಯದಲ್ಲಿ ಅವನನ್ನು ಇಲ್ಲಿ ಇಟ್ಟುಕೊಳ್ಳಲು ಸಿದ್ಧರಿರಲಿಲ್ಲ. ಅಲ್ಲದೆ ಅವನು ಹೆಂಡತಿಯ ದಾಸನಾದರೆ ಎಂಬ ಭಯ. ಮನೆ ಕಡೆ ಹುಷಾರು, ನಂಗೊಸಿ ಕೆಲಸ ಇದೆ ಎಂದು ಹೇಳಿ ತಮ್ಮ ವಿಲಾಸದ ಮನೆಗೆ ಹೋದರು. ಚೆನ್ನಯ್ಯನ ಕೈಲಿ ಸಂಕಯ್ಯ ಚಾಂಬ ಇಬ್ಬರಿಗೂ ಬರಲು ಹೇಳಿ. ಇಬ್ಬರು ಬಂದ ಮೇಲೆ ಬೈದು ಬುದ್ಧಿವಾದ ಹೇಳಿ ನಷ್ಟ ಪರಿಹಾರ ಎಂದು ಇಬ್ಬರ ಕೈಗೂ ದುಡ್ಡು ಕೊಟ್ಟಾಗ ಮುನಿಸು ಕರಗಿತ್ತು. ಕರ್ಣ ಶಾನೆ ಎಗರಾಡ್ತಿದ್ದಾನೆ, ಅವನು ಸಾಬೀತು ಮಾಡ್ತೀನಿ ಅಂತಿದ್ದಾನೆ, ಅದೆಂಗೆ ಅಂತ ತಿಳ್ಕೋಬೇಕು ನೀವು ಎಂದರು ಗೌಡರು. ಅವನು ಕುಡಿಯೋದಾಗಿದ್ದರೆ ಪುಕ್ಕಟೆ ನಾನೇ ಕುಡಿಸಿ ಬಾಯಿ ಬಿಡಿಸ್ತಿದ್ದೆ, ಆದರೆ ಅವನು ಕುಡಿಯಲ್ವಲ್ಲ ಒಡೆಯ ಎಂದ ಚಾಂಬ. ಹೆಂಗಾರ ಸರಿ ತಿಳ್ಕೋಬೇಕು ಆಟೆಯ. ಮದ್ಯದ ಅಮಲು ಏರುತ್ತಿತ್ತು ಗೌಡರಿಗೆ. ಚೆನ್ನಯ್ಯ, ನಿಮ್ಮ ಕೆಲಸ ಮಾಡೋಗಿ ಎಂದು ಅವರಿಬ್ಬರನ್ನ ಕಳಿಸಿ ಗೌಡರ ಜೊತೆ ಅಲ್ಲಿಯೇ ಉಳ್ಕೊಂಡ.
ಇತ್ತ ಸತ್ತ ವ್ಯಕ್ತಿಯ ಮನೆಯವರ ಜೊತೆ ಉಳಿದವರು ಸೇರಿ ಗುಂಡಿ ತೆಗೆದು ಪೂಜೆ ಮಾಡಿ ಅಂತ್ಯ ಸಂಸ್ಕಾರವನ್ನ ಮಾಡಿ ಮುಗಿಸಿದ್ರು. ಹಾಡಿಯಲ್ಲಿ ಯಾರೇ ಸತ್ರೂ ಅಷ್ಟೇ. ಕರ್ಣ ಹಾಡಿಯ ಜನ ತಿರುಗಿ ಬಿದ್ದ ಬೇಸರದಿಂದ ಇಂದುಮತಿಯನ್ನಾದರೂ ಭೇಟಿ ಮಾಡೋಣ ಎಂದು ನಿತ್ಯದ ಜಾಗಕ್ಕೆ ಬಂದ. ಸಂಜೆಯಿಂದ ಹಾಡಿಯಲ್ಲಿ ಗಲಾಟೆ ಸದ್ದು ಕೇಳಿ ಅವಳಿಗೂ ಕುತೂಹಲದಿಂದ ಇವನಿಗಿಂತ ಬೇಗನೆ ಬಂದಿದ್ಲು. ಸೋತ ಕಾಲುಗಳೊಂದಿಗೆ ಬರುತ್ತಿದ್ದ ಕರ್ಣನನ್ನ ನೋಡಿ ಇಂದುಮತಿ ಬೇಸರದಿಂದ, ಈ ಜನ ಇವನನ್ನ ಅರ್ಥನೇ ಮಾಡ್ಕೋತಿಲ್ವಲ್ಲ ಎಂದುಕೊಂಡಳು. ಬಳಿ ಬಂದ ಕರ್ಣ, ಇವರೆಷ್ಟು ಬಡ್ಕೊಂಡ್ರೂ ಉದ್ಧಾರ ಆಗಲ್ಲ, ಸಾಯ್ಲಿ, ನಾನು ನಮ್ಮವ್ವ ಅಪ್ಪಯ್ಯ ಪ್ಯಾಟೆಗೆ ಹೋಗುಮ ಅಂತ ಈ ಹಾಡಿ ಸವಾಸನೇ ಸಾಕು. ಏಟ್ ಕಷ್ಟಪಟ್ಟು ರಾತ್ರೆಲ್ಲ ಪಾತಿ ಮಾಡಿಸಿ ಸೊಪ್ಪು ತೊಳಸಿದ್ದೆ, ಮಳೆ ಬಂದು ಕೊಚ್ಕೊಂಡು ಹೋದಂಗೆ ಮಾಡಿಬಿಟ್ಟ ನಿಮ್ಮಪ್ಪ ಎಂದ ಕರ್ಣ. ಬುದ್ಧಿವಂತನಿಗೆ ಮಾತಿನ ಪೆಟ್ಟು, ದಡ್ಡನಿಗೆ ದೊಣ್ಣೆ ಪೆಟ್ಟು ಕೊಟ್ಟರೆ ಬುದ್ಧಿ ಬರೋದು. ಒಳ್ಳೆ ಮಾತಿಗೆ ದಾರಿಗೆ ಬರಲ್ಲ ಇವರೆಲ್ಲ. ಭತ್ತ ಎಷ್ಟು ಬೆಳೆದಿದೆ ಎಂದಳು ಇಂದುಮತಿ. ಇನ್ನೊಂದು ವಾರ ಕುಯ್ಲಿಗೆ ಬರುತ್ತೆ. ಯಾಕೆ ಎಂದ ಕರ್ಣ. ಇಂದುಮತಿ ಮುಂದೇನು ಮಾಡಬೇಕೆಂದು ಹೇಳಿದ್ಲು. ನಾನು ನಾಳೆನೇ ಸಾಬೀತು ಮಾಡೋಣ ಅನ್ಕೊಂಡಿದ್ದೆ ಎಂದರೆ ಕರ್ಣ, ಬೇಡ, ಯಾವುದೇ ಕಾರಣಕ್ಕೂ ನೀನು ಮಾಡಿರೋ ಭೂಮಿನ ತೋರಿಸ್ಬೇಡ. ಇಷ್ಟು ವರ್ಷನೇ ತಾಳಿದ್ದೀಯಾ, ಇನ್ನೊಂದು ವಾರ ತಾಳು, ತಾಳಿದವನು ಬಾಳಿಯಾನು ಎಂದಳು ಇಂದುಮತಿ. ಬರೀ ಸೊಪ್ಪು ತೊಳೆದಿದ್ಕೆ ಆ ಅಜ್ಜನ್ ಸಾಯಿಸೇ ಬಿಟ್ರಲ್ಲ ಎಂದು ಕರ್ಣ ಬಹಳ ನೊಂದುಕೊಂಡ. ಕರ್ಣ, ಯುದ್ಧಕ್ಕೆ ಅಂತ ನಿಂತ ಮೇಲೆ ಸಾವಿಗೆ ಹೆದರಬಾರ್ದು. ಆಗಬಾರ್ದಾಗಿತ್ತು, ಆಗೋಗಿದೆ. ಈಗ ಮುಂದೆ ಆಗಬೇಕಾಗಿರೋದನ್ನು ನೋಡು. ಇಂದುಮತಿ ಅವನಿಗೆ ಸಮಾಧಾನ ಮಾಡಿದ್ಲು. ಅವಳು ತುಂಬ ದೂರದವರೆಗೂ ಯೋಜನೆ ರೂಪಿಸಿದ್ಲು. ಅದು ಸಾಕಾರಗೊಳ್ಳಲು ಸಮಯಾವಕಾಶ ಬೇಕಿತ್ತು. ಈ ಹಾಡಿದ್ದು ಬಿದ್ದಿದ್ದೆ, ಮದುವೆ ಹೆಂಗಾಯ್ತು ಎಂದ ಕರ್ಣ. ಚೆನ್ನಾಗಾಯ್ತು, ಲಲಿತೆನೂ ಕರ್ಕೊಂಡು ಬಂದಿದ್ದೀವಿ ಎಂದಳು ಇಂದುಮತಿ. ಮನೇಲಿರ್ಲಿಲ್ವ ನಿಮ್ಮಪ್ಪ ಕೇಳಿದ ಕರ್ಣ. ಇಲ್ಲ ಎಂದಾಗ, ಆವಾಗಲೇ ಸಂಕ ಚಾಂಬ ಹೋಗೋದು ನೋಡಿದೆ, ಬಹುಶಃ ಕುಡಿತಿರ್ಬೇಕು, ಇಬ್ಬರೂ ಜೊತೆ ರಾಜಿ ಸಂಧಾನ ಮಾಡಿಸಿರ್ಬೇಕು. ತಲೆಗೆ ಹುಳ ಬಿಟ್ಕೊಂಡವನೇ ಸಾಬೀತು ಮಾಡ್ತೀನಿ ಅಂದಿದ್ಕೆ. ನೀನು ಹೇಳ್ದಂಗೆ 4 ದಿನ ಆ ಕಡೆಗೆ ತಲೆ ಹಾಕಲ್ಲ ಎಂದ ಕರ್ಣ. ನೀನು ಹೋಗದೇ ಇದ್ರೆ ಅವ್ರಿಗೂಟ? ಇಂದುಮತಿ ಕೇಳಿದಾಗ, ಸ್ವಲ್ಪ ಹಿಟ್ಟು ನುಚ್ಚು ಇಟ್ಟಿದ್ದೀನಿ, ಅಲ್ಲೇ ಮಾಡ್ಕೊಂಡು ತಿಂತಾರೆ. ಈಗ ನಾನೇನಾರ ಹೋಗಕ್ಕೋದ್ರೆ ಹಿಂಬಾಲಿಸ್ಕೊಂಡು ಬರ್ತಾರೆ ಎಂದ ಕರ್ಣ. ನಾವು ಭೇಟಿಯಾಗೋದು ಮತ್ತೆ? ಇಂದುಮತಿ ಅವನನ್ನು ಬಿಟ್ಟಿರಲಾಗದೆ ಕೇಳಿದ್ಲು. ಕರ್ಣ ಮಾತಿಲ್ಲದೆ ಅವಳ ಹೆಗಲು ಬಳಸಿ ತನ್ನ ಎದೆಗೊರಗಿಸಿಕೊಂಡು, ತಲೆ ತುಂಬ ಗೊಂದಲಗಳು, ಎಲ್ಲಿಗೋಗಿ ಮುಟ್ಟುತ್ತೋ ಅನ್ನಿಸ್ತಿದೆ ಎಂದ. ಹಾಡಿಯಲ್ಲಿ ಆದ ಗಲಾಟೆಯಿಂದ ಬೇಸತ್ತು ಕರ್ಣ ಎಲ್ಲಿ ಹೋದನೋ ಎಂದು ಹಿಂಬಾಲಿಸಿ ಬಂದ ಸೇವಂತಿ ದೂರದಲ್ಲಿ ನಿಂತು ಇಂದುಮತಿ ಕರ್ಣ ಇಬ್ಬರನ್ನೂ ಒಟ್ಟಿಗೆ ಅಷ್ಟು ಸನಿಹದಲ್ಲಿ ನೋಡಿದ್ಲು. ನಂಬಲ ಸಾಧ್ಯ ವಿಷಯ ಅವಳಿಗೆ. ಇದು ಕನಸೋ ನನಸೋ ಎಂದು ಎರಡೆರಡು ಬಾರಿ ಕಣ್ಣುಜ್ಜಿಕೊಂಡು ಚಿವುಟಿಕೊಂಡು ಚುರುಗುಟ್ಟಿದಾಗ ಇದೇ ನನಸೇ ಎಂದು ಸ್ಪಷ್ಟನೆಗೆ ಬಂದಿದ್ಲು. ಆದರೆ ಹೃದಯಕ್ಕೆ ಬಲವಾದ ಆಘಾತಕಾರಿ ಏಟೇ ಬಿದ್ದಿತ್ತು. ಇಬ್ಬರ ಮಧ್ಯೆ ಇರುವುದು ಪ್ರೀತಿ ಎಂದು ಕ್ಷಣ ಮಾತ್ರದಲ್ಲಿ ಅರ್ಥವಾಗಿತ್ತು. ದೂರದಲ್ಲಿ ನಿಂತಿದ್ರಿಂದ ಮಾತುಗಳು ಅಸ್ಪಷ್ಟ.
ಕಣ್ಣೀರು ಧಾರಾಕಾರವಾಗಿ ಅಪ್ಪಣೆ ಇಲ್ಲದೆ ಹರಿಯುತ್ತಿದ್ರೆ, ಕರ್ಣ ಇನ್ಯಾವತ್ತೂ ನಂಗೆ ಸಿಗಲ್ಲ, ಆದರೆ ಗೌಡ್ರ ಮಗಳು ಕರ್ಣನ್ನ ಅನುಮಾನಾಸ್ಪದವಾಗಿ ಹೇಳ್ಕೊಂಡವಳು, ನನ್ನ ಕರ್ಣ ಅಂದರೆ ಏನು ಕಮ್ಮಿ ಅವನಿಗೆ, ರಾಜ್ಕುಮಾರ ಅವನು, ಗೌಡ್ರ ಮಗಳೇನು ಮಹಾರಾಜನ ಮಗಳು ಕೂಡ ಮೆಚ್ಕೋತಾಳೆ ಹೆಮ್ಮೆಯಿಂದ ಹೇಳಿಕೊಂಡವಳು, ಕರ್ಣ ಇನ್ನು ನನ್ನವನಲ್ಲ ಎಂದುಕೊಂಡವಾಗ ನೇರವಾಗಿ ಎದೆಗೆ ಚುಚ್ಚಿದ ಅನುಭವ. ಅದಕ್ಕೆ ಅವತ್ತು ಬಂದು ಹಾಡಿಲಿ ಕರ್ಣನ ಕರುಣ ರಕ್ಷಣೆ ಮಾಡಿದ್ದು. ನನಗಿಂತ ಎಲ್ಲದರಲ್ಲೂ 100 ಪಟ್ಟು ಉತ್ತಮ. ಚಿಕ್ಕಮ್ಮೋರು ರಚ್ಚೆ ಹಿಡಿದು ಅಳುತ್ತಿದ್ದ ಮನಸ್ಸಿಗೆ ಸಾಂತ್ವನ ಹೇಳಿದ್ಲು. ನಿಷ್ಕಲ್ಮಶವಾಗಿ ಪ್ರೀತಿಸಿದ ಮನ ಅವನ ಏಳ್ಗೆ ಬಯಸಿತ್ತು. ಹಿಂದೆಯೇ ಈ ಇಸಿಯ ಏನಾರ ಗೌಡ್ರಿಗೆ ಗೊತ್ತಾದ್ರೆ ಕರ್ಣನ ಜೀವಂತ ಉಳ್ಸಾಕಿಲ್ಲ, ಹಂಗಾಗ್ಬಾರ್ದು, ನನ್ನ ಕರ್ಣ ಸಂದಾಗಿರ್ಬೇಕು ಎಂದುಕೊಳ್ಳುವಾಗಲೇ ಮೆದುಳು ಕರ್ಣ ಇನ್ನು ನಿನ್ನ ಸ್ವತ್ತಲ್ಲ ಎಂದು ಬುದ್ಧಿ ಹೇಳ್ತಾ ಇತ್ತು. ಎದುರಿಗೆ ಹೋಗ್ಬಿಡ್ಲಾ ಎನಿಸಿ ಮನಸ್ಸು ಕ್ಷಣಕಾಲವೂ ಚಿಂತಿಸದೆ ಹೋಗಿ ಇಬ್ಬರ ಮುಂದೆ ನಿಂತಳು. ಎದುರಿಗೆ ನಿಂತ ಆಕೃತಿಯನ್ನು ನೋಡಿ ಇಂದು ಕ್ಷಣ ಬೆಚ್ಚಿ ಕರ್ಣನ ಮುಖ ನೋಡಿದ್ಲು. ಗಾಬರಿ ಪಡ್ಬೇಡ, ನಮ್ಮೋಳೆ ಎಂದ ಕರ್ಣ, ಸೇವಂತಿ ನೀನಿಲ್ಲಿ ಎಂದ. ಸೇವಂತಿ ಬಳಿಗೆ ಬರುವಾಗ ಹಾಡಿಯ ವಿಷಯ ಮಾತನಾಡ್ತಾ ಇದ್ದಿದ್ದು ಅಲ್ಪ ಸ್ವಲ್ಪ ಕಿವಿಗೆ ಬಿದ್ದಿದ್ರಿಂದ ಇಬ್ಬರು ಸೇರಿ ಹಾಡಿಯ ಏಳ್ಗೆಗಾಗಿ ಶ್ರಮಿಸುತ್ತಿದ್ದಾರೆ ಎನಿಸಿತ್ತು. ಅದನ್ನ ನಾನು ಕೇಳಬೇಕು, ನೀನೇ ನಿಲ್ವೊಡಿಯಾ, ನೋಡಿದ್ರೆ ನಿನ್ನ ಜೀವಂತ ಉಳಿಸ್ತಾರಾ ಎಂದಳು ಸೇವಂತಿ. ನಿಂಗೆ ತುಂಬ ಇಸಿಯ ಹೇಳೋದೈತೆ, ನಿಂಗೇನು ಬಂದೇ ಇಲ್ಲೇ ಮೊದಲೇಳು, ಯಾರನ್ನ ಕಳಿಸೀರಾ, ಬ್ಯಾರೆ ಯಾರಾರ ಹಿಂಬಾಲಿಸ್ಕೊಂಡು ಬಂದವರಾ ಎಂದ ಕರ್ಣ. ಯಾರೂ ಇಲ್ಲ, ನೀನು ಎಲ್ಲೋದು ಅಂತ ನಾನು ಒಬ್ಬಳೇ ಬಂದಿದ್ದು ಎಂದಳು ಸೇವಂತಿ. ಹಂಗಾರ್ ಸರಿ, ಸೂಜಿ ಮ್ಯಾಲಿನ ನಡಿಗೆ ಈಗ ಬಹು ಹುಷಾರಾಗಿರಬೇಕು, ಮೈಯೆಲ್ಲ ಕಣ್ಣಾಗಿರಬೇಕು. ಇಂದು ನಿನ್ನ ಮನೆಗೆ ಹೋಗು, ನಾನು ಸೇವಂತಿಗೆ ಎಲ್ಲ ಹೇಳ್ಕೊಂಡು ಕರ್ಕೊಂಡು ಹೋಗ್ತೀನಿ ಎಂದ ಕರ್ಣ. ಹುಷಾರು ಕಣೋ ಹುಂಬ, ಎರಡಲ್ಲ 4 ಸಲ ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೋ. ಯಾರೋ ಕೆಣಕುದ್ರು ಅಂತ ಆವೇಶದಲ್ಲಿ ಕೋಪದ ಕೈಗೆ ಬುದ್ಧಿ ಕೊಡಬೇಡ, ತಾಳ್ಮೆ ಇರಲಿ ಎಂದ ಇಂದುಮತಿ. ಇವನು ಏನೇ ಹೇಳಿದ್ರೂ ಅದನ್ನು ಗೌಪ್ಯವಾಗಿ ಇಡ್ತೀರಾ ಅಂತ ನಂಬಿದ್ದೀನಿ ಎಂದು ಸೇವಂತಿಯ ಹಸ್ತ ಹಿಡಿದುಕೊಂಡು ಹೇಳಿದ್ಲು. ಚಿಕ್ಕಮ್ಮೋರೆ, ಎಂಥ ಸನ್ನಿವೇಶ ಆದರೂ ಇವನು ಬಾ, ನಿನ್ನ ಒಂತಕ್ಕೆ ಕರ್ಕೊಂಡೋಗ್ಬೇಕು. ಆದರೆ ಮತ್ತೆ ಮತ್ತೆ ಹೇಳ್ತಿದ್ದೀನಿ ಕಣಮ್ಮಿ, ಎಂಥ ಪರಿಸ್ಥಿತಿಲೂ ಸತ್ಯ ಬಾಯಿ ಬಿಡಬೇಡ. ನಿನ್ನ ಮನಸ್ಸಿಗೆ ಇವತ್ತು ನೋವಾಗೈತೆ ಅಂತ ಗೊತ್ತು, ಆದರೆ ಇಂದುಮತಿ ಅಂದರೆ ನಂಗೆ ಅಷ್ಟೇ ಅಲ್ಲ, ನಮ್ಮ ಹಾಡಿಗೆ ದ್ಯಾವತೆ ಅವರು. ಅವ್ರ ಗೆಳ್ತನ ಏಟ್ ಮುಖ್ಯ ಅಂತ ತಿಳಿಯತ್ತೆ ನಿಂಗೆಯ, ನಂಗೊಂದು ಗುರಿ ಐತೆ ಎನ್ನುತ್ತಾ ಭೂಮಿಯ ಕಡೆಗೆ ಕರೆದುಕೊಂಡು ಹೋದ. ಸೇವಂತಿಗೆ ಬಿದ್ದದ್ದು ಅಂತಿಂಥ ಹೊಡೆತವಲ್ಲ, ಆದರೂ ಅದು ಹೇಗೋ ಕರ್ಣನ ಹಿಂಬಾಲಿಸಿ ನಡೆಯುತ್ತಿದ್ಲು. ಕಣ್ಣೀರಂತೂ ಕೆನ್ನೆಯ ಇಕ್ಕೇಲಗಳಲ್ಲಿ ಅಪ್ಪಣೆ ಇಲ್ಲದೆ ಹರಿಯುತ್ತಿತ್ತು. ಒಂದು ಕಡೆಯಂತೂ ತೀರಾ ಇನ್ನು ನನ್ನಿಂದ ಆಗುವುದೇ ಇಲ್ಲ ಎಂಬಂತೆ ಕುಳಿತು ಬಿಟ್ಟಳು. ಸೇವಂತಿ, ಬೇಕಾದರೆ ನೀನು ಕೈ ಮುಗಿದು ಕೇಳ್ಕೊತೀನಿ, ನೀನು ಹಿಂಗೆ ಅಳಬೇಡ, ನನಗೆ ಅಪರಾಧಿ ಪ್ರಜ್ಞೆ ಕಾಡುತ್ತೆ ಎಂದ ಕರ್ಣ. ಇಲ್ಲ ಕರ್ಣ, ನಿಂದೇನೂ ತಪ್ಪಿಲ್ಲ, ನಡಿ ಹೋಗೋಣ ಎಂದು ಕಣ್ಣೊರೆಸಿಕೊಂಡು ಎದ್ದು ನಡೆಯಲಾರಂಭಿಸಿದ್ಲು.
ಅಂತೂ ಕೊನೆಗೂ ಭೂಮಿ ತಲುಪಿದ್ರು. ಸುಬ್ರಜಿತ್ ಆಗಲೇ ಮಲಗಿದ್ದ. ಕರ್ಣ ಬೆಳಕಿಗೆಂದು ಮಾಡಿಕೊಂಡಿದ್ದ ಪತ್ತನ್ನು ಹಚ್ಚಿ ಬೆಳಕು ಮಾಡಿ ಭೂಮಿಯ ಕಡೆ ಹಿಡಿದು, ನೋಡು, ಇದು ನಾನು ಮಾಡಿರೋದು. ಆ ಗೌಡ ಪೂಜಾರಿ ಸಂಕ ಎಲ್ಲ ಏನಂತಾರೆ, ಹಾಡಿ ಜನ ಗೇಮೇ ಮಾಡಂಗಿಲ್ಲ ಅಂತಲ್ವಾ? ನೋಡು, ನಾನು ಗೇಮೇ ಮಾಡಿದ್ದೀನಿ. ಮತ್ತೇನು, ಹಾಡಿ ದಾಟಿ ಹೊರಗೆ ಹೋಗ್ಬಾರ್ದು. ನಾನು ಇಂದುಮತಿ ಜೊತೆ ಪ್ಯಾಟಿಗೆ ಹೋಗಿ ಬಂದಿದ್ದೀನಿ. ಅಲ್ಲಿ ಮಾಡೋಕ್ಕೆ ಏಟೊಂದು ಕ್ಯಾಮೆ ಸಿಗ್ತಾವೆ ಗೊತ್ತಾ? ಇಲ್ಲಿ ಹಾಗೆ ಗೌಡ ಒಬ್ಬನೇ ಕೆಲಸ ಕೊಡಬೇಕು ಅನ್ನಂಗಿಲ್ಲ. ಮತ್ತು ನಂಗ್ಯಾಕೇನೂ ಆಗಿಲ್ಲ? ಇದೆಲ್ಲ ಗೌಡನ ಮಸ್ಲತ್ತು. ಅದಕ್ಕೆ ಸಾಕ್ಷಿ ಬೇಕಲ್ವಾ? ಬಾ ತೋರಿಸ್ತೀನಿ ಎಂದು ಬಂಡೆಯನ್ನು ಸರಿಸಿ ಗುಹೆಯೊಳಗೆ ಹೋದರೆ ಸುಬ್ರಜಿತ್ ಸದ್ದಿಗೆ ಎಚ್ಚರವಾಗಿ ಎದ್ದು ಕುಳಿತ. ಇದ್ಯಾರು ಅಂತ ಪ್ರಶ್ನೆ ಕಾಡ್ತಿದೆ ಅಲ್ವಾ ನಿನಗೆ? ಇದು ನನ್ನ ಅಪ್ಪಯ್ಯ. ಈಟೊರ್ಸ ಗುಡ್ದಾಚೆ ಇನ್ನೊಂದು ಗುಡ್ಡದಲ್ಲಿ ಗೌಡ ಇವರನ್ನು ಬಂಧಿಸಿಟ್ಟಿದ್ದ. ಯಾಕೆ ಅಂತ ಗೊತ್ತಾ? ಕಾಳಿಂಗ ಸರ್ಪದ ವಿಷಕ್ಕೋಸ್ಕರ. ನಾನಿವತ್ತು ಹೇಳಲಿಲ್ವಾ ಆ ವಜ್ಜ ವಿಷದ ಮುಳ್ಳು ಚುಚ್ಚಿ ಸಾಯಿಸಿರೋದು ಅಂತ? ಅದು ಗೌಡನ ಕೆಲಸ ಎಂದು ಕರ್ಣ ಹಳೆ ವಿಷಯಗಳನ್ನು ಹೇಳಿದಾಗ ಸೇವಂತಿಗೆ ಮತ್ತೊಂದು ದೊಡ್ಡ ಆಘಾತದ ಜೊತೆಗೆ ಕರ್ಣ ಸಾಧಿಸಿದ್ದನ್ನು ನೋಡಿ ಹೆಮ್ಮೆಯಾಗಿತ್ತು. ಈಟೆಲ್ಲ ಸಾಧಿಸೋಕ್ಕಾಗಿದ್ದು ಇಂದುಮತಿ ಪರಿಚಯದಿಂದ. ಬಿತ್ತನೆ ಭತ್ತ ಕೊಟ್ಟಿದ್ದು ಅವಳೆಯ. ಅವಳಿಗೆ ನಿಮ್ಮ ಅಪ್ಪಯ್ಯ ಹಿಂಗಿಂಗೆ ಅಂತ ಎಲ್ಲ ಹೇಳ್ದೆ. ಅದಕ್ಕೆ ಅವಳೇ ಈಗ ನನ್ನ ಪರವಾಗಿ ಅವರಪ್ಪನ ವಿರುದ್ಧವಾಗಿ ನಿಂತಿದ್ದಾಳೆ ಹಾಡಿ ಜನರ ಉದ್ಧಾರಕ್ಕಾಗಿ ಎಂದ ಕರ್ಣ. ಇವರು ಕಲ್ಯಾಣತ್ತೆ ಗಂಡನಾ ಎಂದ ಸೇವಂತಿ ಅಳುತ್ತಾ, ನೀವ್ಯಾರೋ ಅಂತ ಗೊತ್ತಿಲ್ಲದೆ ಈಟೊರ್ಸ ಹಾಡಿ ಜನ ಎಲ್ಲ ಕರ್ಣನ್ ಹುಟ್ಸಿದ್ದಪ್ಪ ಯಾರು ಅಂತ ಗೊತ್ತಿಲ್ದೋನು ಅಂತ ಏಟೊಂದು ಅವಮಾನ ಮಾಡಿದ್ರು ಗೊತ್ತಾ ಮಾವ? ನಡೀರಿ ಹಾಡಿಗೋಗುಮ, ಏಳೋಣ ಎಲ್ರ ಮುಂದೆ ಎಂದಳು. ಅದಕ್ಕಿನ್ನೂ ಸಮಯ ಬಂದಿಲ್ಲಮ್ಮ ಎಂದು ಸುಬ್ರಜಿತ್ ಹೇಳಿದ್ರೆ ಕರ್ಣ ಹಿಂದು ಆಡಿಯಲ್ಲಿ ನಡೆದಿದ್ನೆಲ್ಲ ಸುಬ್ರಜಿತ್ಗೆ ಹೇಳಿದ. ಹಿಂಗೆಲ್ಲ ಮಾಡಿದ್ನ ಅವನು ಎಂದು ಕೋಪದಿಂದ ಹಲ್ಲು ಕಡಿದ ಸುಬ್ರಜಿತ್, ಇಂದು ಒಂದು ವಾರ ತಾಳ್ಮೆಯಿಂದ ಇರುವಂದಿದ್ದಾಳೆ ಅಂದರೆ ಬೇರೇನೋ ಯೋಜನೆ ಹಾಕಿರ್ತಾಳೆ. ಅಲ್ಲಿವರೆಗೂ ಭೂಮಿ ಇಸ್ಯ ಬೇಡ, ಗುಟ್ಟಾಗಿರಲಿ. ಈಗ ಹಾಡಿ ಜನಕ್ಕೆ ಏನು ಹೇಳ್ಬೇಕು ಅಂದ್ಕೊಂಡಿದ್ದೀಯಾ ಎಂದ ಸುಬ್ರಜಿತ್. ಅದೇ ತಿಳಿತಿಲ್ಲ, ಹೆಂಗೋ ಹೊಸಿ ದಾರಿಗೆ ಬಂದಿದ್ರು, ಎಲ್ಲ ಹಾಳು ಮಾಡ್ದ ಗೌಡ ಎಂದ ಕರ್ಣ. ಸೇವಂತಿ, ಒಂದು ಕೆಲಸ ಮಾಡು, ನೀನು ನಿಂಗೆ ಅವತ್ತು ಹೇಳಿದ್ನಲ್ಲ ಹಂಗಿಸ್ಯ ಬೇರೆ ಕಡೆ ತಿರುಚಬೇಕು, ಆಗ ಜನ ಈ ಇಸ್ಯಾನ ಮರೀತಾರೆ ಎಂದ. ಒತ್ತಾರಿಕ್ ನೀನು ಹೇಳ್ದಂಗೆ ಮಾಡ್ತೀನಿ, ಮೊದಲೇ ನನಗೂ ಹೇಳಿದ್ರೆ ನಾನು ನನ್ನ ಕೈಲಾಗಿದ್ದು ಮಾಡ್ತಿರ್ಲಿಲ್ವಾ? ಎಲ್ಲ ನೀವು ನೀವೇ ಸೇರ್ಕೊಂಡು ಮಾಡಿದ್ದೀರಾ ಎಂದಳು ಸೇವಂತಿ. ಈಗ ಗೊತ್ತಾಯ್ತಲ್ಲ ನಡಿ, ನಾವಿಲ್ಲಿ ಜಾಸ್ತಿ ಹೊತ್ತು ಇರಂಗಿಲ್ಲ. ಆದರೆ ನಿಮಗೆ ಊಟ ತರ್ತೀನಿ, ಇಲ್ಲಾಂದರೆ ನೀವೇ ಮಾಡ್ಕೊಳ್ಳಿ, ನುಚ್ಚು ಇಟ್ಟು ಐತಲ್ಲ ಎಂದ ಕರ್ಣ. ಗೌಡನ ಮನೆ ಉಪ್ನಣ್ ಬೇಕೇನೆ ಎಂದ ಸೇವಂತಿಗೆ ಹ್ಞೂ ಎಂದವಳಿಗೆ ಪಿಂಗಾಣಿ ಬಣಿಯಲ್ಲಿದ್ದ ಉಪ್ಪಿನಕಾಯಿಯನ್ನು ಎಲೆಗೆ ಹಾಕ್ಕೊಟ್ಟು, ನಡಿ ತಿಂದ್ಕೊಂಡು ಹೋಗುಮ ಎಂದ. ಸೇವಂತಿ ಜೊತೆಯಲ್ಲಿ ಹೊರಟಳು.
ಕರ್ಣ ಇಂದುಮತಿಯ ಸಂಬಂಧಕ್ಕೆ ಯಾವ ಹೆಸರು ಕೊಡಲಾಗದೆ, ಮೊದಲು ಕರ್ಣ ಗುರಿ ತಲುಪಲಿ, ಎಲ್ರಿಗೋಸ್ಕರ ಇಷ್ಟೊಂದು ಶ್ರಮ ತಗೊಂಡಿದ್ದಾನೆ ಎಂದುಕೊಂಡಳು ಸೇವಂತಿ. ಇಬ್ಬರು ಬರುವಷ್ಟರಲ್ಲಿ ಆಗಲೇ ಅಂತ್ಯ ಸಂಸ್ಕಾರ ಮುಗಿದು ದೀಪ ಕಾಯುತ್ತಾ ಕುಳಿತಿದ್ರು. ಕರ್ಣನ ಮುಖ ಕಾಣುತ್ತಲೇ ಮತ್ತೊಮ್ಮೆ ಮುಗಿಬೀಳುತ್ತಾರೆ ಎಂದುಕೊಂಡರು. ಆದರೆ ಹಾಡಿಯಲ್ಲಿ ಅಕಾಲಿಕ ಸಾವುಗಳು ಏನೂ ಹೊಸದಲ್ಲ. ಅತ್ತು ಸುಮ್ಮನಾಗ್ತಾ ಇದ್ರು. ಯಾರಿರಲಿ ಇರದಿರಲಿ, ಗೌಡರ ಮನೆ ಕೂಲಿ ಎರಡೊತ್ತಿನ ಗಂಜಿ ಇದ್ದೇ ಇತ್ತು. ಮನೆಗೆ ನಡಿ, ತುಂಬ ಹೊತ್ತಾಗಿದೆ ಎಂದ ಕರ್ಣ ಸೇವಂತಿಗೆ ಭಾರವಾದ ಹೃದಯದೊಂದಿಗೆ. ಇವತ್ತೊಂದಿನ ನಮ್ಮನ್ಯಾಗೆ ಇರಲಿಲ್ಲ, ನಿಮ್ಮನ್ಯಾಗೆ ಇರಲಾ ಬೇಡಿಕೆ ಇತ್ತು ಸೇವಂತಿಯ ಧ್ವನಿಯಲ್ಲಿ. ನಿಮ್ಮವ್ವ ಬೈಯಲ್ವೇನೆ ಎಂದ ಕರ್ಣ. ಇಲ್ಲ, ಇನ್ಯಾವತ್ತೂ ಬೈಯಲ್ಲ, ಬಾ ಎಂದಳು ಸೇವಂತಿ ಮುಂದೆ ನಡೆಯುತ್ತಾ. ಏ, ಹುಚ್ಚುಚ್ಚಾಗಿ ಏನೇನೋ ಮಾತಾಡಬೇಡ, ಏನಂದ್ಕೋತಿದೀಯಾ ನಿನ್ನ ಮನಸ್ಸಿನಲ್ಲಿ? ಕರ್ಣ ಗದರಿ ಕೇಳಿದ್ದ. ನೀನು ನನಗೆ ಯಾವತ್ತಿಗೂ ಸಿಗೋದೇ ಇಲ್ಲ ಅಲ್ವಾ ಎಂದಳು ಸೇವಂತಿ ಅಳುತ್ತಾ. ಈಟೊತ್ವರೆಗೂ ಏನು ಹೇಳ್ದೆ ನಾನು ನಿನಗೆ? ಸುಮ್ಮನೆ ಬಾ, ಆಗೋದಾಗಲಿ ಮೊದಲು ಎಂದು ಕೈ ಹಿಡಿದುಕೊಂಡು ಬಂದ. ಎಲ್ಲೋಗಿದ್ದೋ ಕರ್ಣ? ಮನೆಯ ಜಗುಲಿಯ ಮೇಲೆ ಕುಳಿತಿದ್ದ ಕಲ್ಯಾಣಿ, ಕೆಂಚ, ನಿಂಗಿ ಕೇಳಿದ್ರು. ದಿಟ ಹೇಳಿದ್ರೆ ಯಾರೂ ನಂಬಲ್ವಲ್ಲ, ಅದಕ್ಕೆ ಬ್ಯಾಸರ ಆಗಿತ್ತು, ಅಡ್ಡಾಡ್ಕೊಂಡು ಹೋಗಿದ್ದೆ ಎಂದ ಕರ್ಣ. ಗೌಡ್ರನ್ನ ಎದುರಾಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಬೇಕಿದ್ದವ್ರು ಬೆಳೀಲಿ, ಬ್ಯಾಡ್ದವ್ರು ಬಿಡಲಿ, ನಿನ್ನ ಪಾಡಿಗೆ ನೀನಿರೋ ಕೆಂಚ ನುಡಿದ ಅಳಿಯನ ಮೇಲಿನ ಕಾಳಜಿಯಿಂದ. ಏನಾಗಲ್ಲ ಬಿಡೋ ಮಾವ, ಆ ಗೌಡಂಗೆ ಬುದ್ಧಿ ಕಲಿಸೇ ಕಲಿಸ್ತೀನಿ ಎಂದ ಕರ್ಣ ನೀಲಿಯಾಗಸ ದಿಟ್ಟಿಸುತ್ತಾ. ಕಲ್ಯಾಣಿಗೆ ಯೋಚನೆ ಶುರುವಾಗಿತ್ತು. ಆವೇಶದಲ್ಲಿ ವಿಷದ ಮುಳ್ಳಿನ ವಿಷಯನ ಹೇಳಿದ್ದ ಕರ್ಣ. ಗೌಡ ಅದರ ಜಾಡು ಹಿಡ್ಕೊಂಡು ಇವರನ್ನು ಹುಡುಕಿ ಸಾಯಿಸಿದ್ರೆ? ಬೇಡ, ಅವರೊಬ್ಬರೇ ಅಲ್ಲಿರೋದು ಬೇಡ, ಇಲ್ಲಿ ನಮ್ಮ ಜೊತೆನೇ ಇರಲಿ, ಕೂಸಿಂತಾವ ಏಳ್ಬೇಕು ಕರ್ಕೊಂಡು ಬರೋಕ್ಕೆ ಎಂದುಕೊಳ್ಳುತ್ತಿದ್ಲು. ಸೇವಂತಿ ಎಲ್ಲರ ಜೊತೆ ತಾನೂ ಕುಳಿತಳು. ಇಡೀ ರಾತ್ರಿ ಯಾರಿಗೂ ನಿದ್ದೆ ಹತ್ತಲಿಲ್ಲ. ಬೆಳಗಾದರೆ ಗೌಡ ಏನು ಮಾಡಬಹುದೆಂಬ ಭಯ. ಕರ್ಣನಿಗೆ ಶಿಕ್ಷೆ ಕೊಟ್ಟರೆ? ಚಿಂತೆಯಲ್ಲಿಯೇ ಸಮಯ ಕಳೆದ್ರು. ಬೆಳಿಗ್ಗೆ ಜಿಟಿ ಜಿಟಿ ಎಂದು ಶುರುವಾದ ಮಳೆ ಅರ್ಧ ತಾಸಿನಲ್ಲಿ ಧೋ ಎಂದು ಸುರಿಯಲಾರಂಭಿಸಿತ್ತು. ಮೋಡ ತೂತು ಬಿದ್ದಂತೆ. ಇದೊಂದು ಹಾಳಾದ ಮಳೆ, ಕಾಲಲ್ಲದ ಕಾಲದಲ್ಲಿ ಬರುತ್ತೆ. ಹಿಂಗೆ ಹಿಡ್ಕೊಂಡ್ರೆ ಕೆಲಸನೂ ಇರಲ್ಲ, ಹೊಟ್ಟೆ ಗಂಜಿನೂ ಇರಲ್ಲ ಎಂದುಕೊಳ್ಳುತ್ತಲೇ ಗೊಪ್ಪೆದರಿವೆಯನ್ನು ಹಾಕಿಕೊಂಡು ಗೌಡರ ಮನೆ ಮುಂದೆ ಕೂಲಿಗಾಗಿ ಜಮೆಯಾದರು. ಕೂಲಿ ಬೇಕೆಂದ್ರುಲ್ಲ, ನನ್ನ ಮ್ಯಾಕ್ ನಿಮ್ಮ ಹಾಡಿಲಿ ಆಪಾದನೆ ಹೊರ್ಸೋಷ್ಟು ಬೆಳ್ಕೊಂಡಿದ್ದೀರಾ ನನ್ನ ಮನೆ ಅನ್ನ ತಿಂದು. ಗೌಡರು ಅಬ್ಬರಿಸಿದಾಗ ಆಕಾಶದಲ್ಲಿ ಸಿಡಿಲು ಗುಡುಗುಗಳ ಅಬ್ಬರ. ಒಡೆಯ, ತೆಪ್ಪಾಯ್ತು, ಕ್ಷಮಿಸಿ, ಯಾರೋ ಒಬ್ಬ ಮಾಡಿದ ತೆಪ್ಪಿಗೆ ಎಲ್ರಿಗೂ ಶಿಕ್ಷೆ ಕೊಡಬ್ಯಾಡಿ ಎಲ್ಲರೂ ಕೈ ಮುಗಿದು ಬೇಡಿಕೊಂಡ್ರು.
ಅವನ ಮಾತು ಕೇಳ್ಕೊಂಡು ಸೊಪ್ಪು ತೊಳ್ದೀರಾ? ಹೋಗ್ರುಲಾ, ಸೊಪ್ಪನೆ ತಿನ್ಕೊಂಡು ಜೀವನ ಮಾಡಿ, ಗೌಡ ಮುಖ ಬೇರೆಡೆ ತಿರುಗಿಸ್ಕೊಂಡು ಹೇಳಿದಾಗ ಹಾಡಿಯ ಜನ ಹೌಹಾರಿದ್ರು. ಕರ್ಣನ ಶಿಕ್ಷಿಸದೆ ಒಡೆಯ ನಮಗೆಲ್ಲ ಕೂಲಿ ಕೊಡಕ್ಕಿಲ್ಲ ಎಂದು ತಮ್ಮ ತಮ್ಮಲ್ಲೇ ಮಾತನಾಡಿಕೊಂಡ್ರು. ಒಡೆಯ, ಏನಾರ ಶಿಕ್ಷೆ ಕೊಡಿ, ಕೂಲಿ ಇಲ್ಲ ಅಂತ ಮಾತ್ರ ಹೇಳ್ಬೇಡಿ ಎಂದು ಹಾಡಿಯ ಎಲ್ಲರೂ ಗೌಡರ ಕಾಲಿಗೆ ಬೀಳುವಂತೆ ಮಾರು ದೂರದಲ್ಲಿ ಮಂಡಿಯೂರಿದಾಗ ವಿಜಯದ ನಗೆ ಬೀರುತ್ತಾ ಗೌಡರು, ನಾನು ಈಟೆಲ್ಲ ಯಾಕೆ ಮಾಡೀವ್ನಿ ಅಂದರೆ ನಿಮ್ಮೆಲ್ಲರೂ ಒಳ್ಳೇದಕ್ಕೆ. ರಾತ್ರಿ ನನ್ನ ಕನಸ್ನಾಗೆ ಸಿಡ್ಲು ಮಾರಿ ಬಂದು ಮಾಡಿರೋ ತಪ್ಪಿಗೆ 24 ಗಂಟೆ ಅನ್ನ ನೀರು ಕೊಡ್ದಂಗೆ ಮರಕ್ಕೆ ಕಟ್ಟಿ ಹೊಡಿಬೇಕು ಅಂತ ಹೇಳವಳೆ ಎಂದಿದ್ದೇ ತಡ. ಹಾಡಿಯ ಜನರೆಲ್ಲ ಕ್ಷಣವನ್ನೂ ವ್ಯರ್ಥ ಮಾಡದೆ ಕರ್ಣನನ್ನು ತಳ್ಳಿಕೊಂಡು ಹೋಗಿ ಮರಕ್ಕೆ ಕಟ್ಟಿದ್ರು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ.